ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಮಹಾಂತೇಶ್ ಕೌಜಲ್ಗಿ ಇವರು ಹಣಕಾಸು ಸಂಸ್ಥೆ ಇದರ ಪ್ರಥಮ ಅಧ್ಯಕ್ಷರು. ಕರ್ನಾಟಕ ಸರ್ಕಾರ ಇವರಿಗೆ ಹೊಸೂರು ಗ್ರಾಮಸ್ಥರು ಹಾಗೂ ಬೈಲಹೊಂಗಲ, ಗಿರಿಯಾಲ, ಇಂಗಳಗಿ ಯುವಕರು ಮತ್ತು ಹೊಸೂರು ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಶ್ರೀಯುತ ಸಿದ್ದು ಇಟಗಿ ಇವರು ರಚಿಸಿರುವ ನೈಸರ್ಗಿಕ ತೈಲ ವರ್ಣ ಭಾವಚಿತ್ರವನ್ನು ಮಹಾಂತೇಶ್ ಕೌಜಲಗಿ ಅಭಿಮಾನಿ ಬಳಗದಿಂದ ಉಡುಗೊರೆಯಾಗಿ ನೀಡಲಾಯಿತು. ಉಪಸ್ಥಿತರಿರುವವರು ಗಂಗಪ್ಪಣ್ಣ ಮೂಬಸವ್, ನಾಗರಾಜ್ ಗುಂಡ್ಲೂರು, ಬಸವರಾಜ್ ಕಾಗಿ, ಮಂಜುನಾಥ ಹಪ್ಪಳಿ, ಮನೋಜ್ ಹುಗ್ಗಿ, ಎಸ್ ಬಿ ಬೂದಿಹಾಳ, ರಾಜು ಶೇಖ್, ಸಂಗಮೇಶ್ ಕುರುಬರ, ಮಹಾಂತೇಶ್ ತುರುಮರಿ, ಕುಮಾರ್ ತುರುಮರಿ, ಶಂಕರ್ ತಲ್ಲೂರ್, ಡಾಕ್ಟರ್ ಕಳ್ಳಿಬಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ಭಾಗದ ಬೈಲಹೊಂಗಲದ ಹೆಮ್ಮೆಯ ಪುತ್ರರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಜಲಗಿ ಸಾಹೇಬರಿಗೆ ಹಣಕಾಸು ನಿಗಮದ ಮಂಡಳದ ಅಧ್ಯಕ್ಷರಾಗಿ ಆ, ಆಯ್ಕೆ ಮಾಡಿರುವುದು ಬಹಳಷ್ಟು ಖುಷಿ ತಂದಿದೆ. ಆದರೆ ಇನ್ನೂ ಒಂದು ಆ, ವಿಶೇಷ ಏನಂತಂದರೆ, ಇವತ್ತಿನ ದಿನ ನಾವೆಲ್ಲರೂ ಅವರ ಮೇಲಿನ ಅಭಿಮಾನಕ್ಕಾಗಿ ಅವರಿಗೆ ಸುಮಾರು ಆ, ವರ್ಷಗಳವರೆಗೆ ಬಾಳಿಕೆ ಬರ್ತಕ್ಕಂತಹ ಒಂದು ನೈಸರ್ಗಿಕ ತೈಲವರ್ಣದ ಕಲಾಕೃತಿಯನ್ನು ಅವರಿಗೆ ಸಮರ್ಪಣೆ ಮಾಡಿದ್ವಿ. ಆ, ಇನ್ನೂ ಆ, ನಮ್ಮ ವಿಚಾರ ಆ, ಬಹಳಷ್ಟು ದೊಡ್ಡದಾಗಿದೆ. ಅವ್ರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ದೊರೀಲಿ, ಆ, ಅವ್ರಿಗೆ ಹೆಚ್ಚಿನ ಅವಕಾಶಗಳು ಅವರನ್ನು ಅರಸಿ ಬರಲಿ ಅಂತಕ್ಕಂತಹ ಆಶಾಭಾವನೆ ನಮ್ಮೆಲ್ಲರದಾಗಿದೆ. ಎಲ್ಲರೂ ಇಲ್ಲಿರ್ತಕ್ಕಂಥ ಜನರು ಮಾತಾಡ್ಕೊಳ್ತಾ ಇರ್ತಕ್ಕಂತಹ ಒಂದು ವಿಷಯವನ್ನು ನಾನು ಆ, ಇಲ್ಲಿ ತಮ್ಮ ಮುಂದೆ ಹೇಳಬೇಕಂತಂದರೆ, ಅವ್ರಿಗಿನ್ನೂ ಹೆಚ್ಚಿನ ಆ, ಈ ಹುದ್ದೆಗಳು ಸಿಗಬೇಕು ಅಂತಕ್ಕಂತಹದ್ದು ಇಲ್ಲೆಲ್ಲರ ಜನರ ಒಂದು ಆಶಾಭಾವ ಭಾವನೆಯಾಗಿದೆ. ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗಬೇಕಂತಕ್ಕಂತಹದ್ದು ನಮ್ಮೆಲ್ಲರ ಬಯಕೆನೂ ಕೂಡ ಆಗಿದೆ. ಹಾಗಾಗಿ ಆ, ಇನ್ನೂ ಈ ರಾಜಕೀಯ ಕ್ಷೇತ್ರದಲ್ಲಿ ಅವರದೇ ಆಗಿರ್ತಕ್ಕಂತಹ ಒಂದು ಛಾಪು ಆ, ಮೂಡಿಬಂದು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆ, ಆಗ್ತಾ ಇವೆ. ಇನ್ನೂ ರಾಜ್ಯಾದ್ಯಂತ ಎಲ್ಲರ ಆ, ಕನಸುಗಳ ನನಸುಗಳನ್ನು ಮಾಡ್ತಕ್ಕಂತಹ ಆ ಶಕ್ತಿ ಅವ್ರಿಗಿದೆ. ಆ, ಹೆಚ್ಚಿನ ಜವಾಬ್ದಾರಿಗಳು ಸರ್ಕಾರ ಅವರಿಗೆ ನೀಡಬೇಕಂತೇಳಿ ಈ ಮೂಲಕ ಆ, ನಾನು ವಿನಂತಿಸಿಕೊಳ್ತಾ, ಆ, ಸಾಹೇಬರಿಗೆ ಮತ್ತೊಮ್ಮೆ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮೆಲ್ಲರ ಪರವಾಗಿ ಅವರಿಗೆ ಆ, ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹಾಗೂ ಅವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಗಲಂತೇಳಿ ನಾನು ಆಶಿಸ್ತೀನಿ. ನಮಸ್ತೆ.
ತಮ್ಮ ಹೆಸರು ಸರ್?
ಸಿದ್ದು ಇಟಿಗೆ ಅಂತೇಳಿ, ಆ, ಅಂತಾರಾಷ್ಟ್ರೀಯ ಕಲಾವಿದ.